ಪಾಕ್ ವಿರುದ್ಧ ಮುಂದುವರಿಯುತ್ತಾ Operation Sindoor. Operation Sindoor 2.0 ಸಜ್ಜಾಯ್ತಾ ಭಾರತೀಯ ಸೇನೆ ಅನ್ನುವಂತಹ ಪ್ರಶ್ನೆ ಹುಟ್ಕೊಂಡಿದೆ. ಈಗ ಪಾಕಿಸ್ತಾನಕ್ಕೆ ಮತ್ತೆ ಭಾರತೀಯ ಸೇನೆಯಿಂದ ದಾಳಿ ಭೀತಿ ಶುರುವಾಗಿದೆ. Operation Sindoor ಬೆನ್ನಲ್ಲೇ ಪಾಕಿಸ್ತಾನದಲ್ಲಿ ಹೈ ಅಲರ್ಟ್ ಘೋಷಿಸಲಾಗಿದೆ. ಪಾಕ್ನ ಸಿಯಾಲ್ಕೋಟ್ನಲ್ಲಿ ಸೈರನ್ ಸದ್ದು ಮೊಳಗಿದೆ. ಜನರಿಗೆ ಮನೆಯಿಂದ ಹೊರಗೆ ಬಾರದಂತೆ ಎಚ್ಚರಿಕೆಯನ್ನ ನೀಡುವಂತ ಕೆಲಸವನ್ನ ಪಾಕಿಸ್ತಾನ ಮಾಡ್ತಾ ಇದೆ. ವಿದ್ಯುತ್ ದೀಪಗಳನ್ನ ಆಫ್ ಮಾಡಿ ಸೈರನ್ ವಾರ್ನಿಂಗ್ ಅನ್ನ ಕೊಟ್ಟಿದೆ. ಮತ್ತೆ ಈಗ ಭಾರತ Operation Sindoor ಮುಂದುವರಿಸುತ್ತಾ ಅನ್ನುವಂತಹ ಪ್ರಶ್ನೆಗೆ ಹುಟ್ಕೊಳ್ತಾ ಇರುವಂತದ್ದು. ಪಾಕಿಸ್ತಾನಕ್ಕೆ ಮತ್ತೆ ಭಾರತೀಯ ಸೇನೆಯಿಂದ ದಾಳಿ ಭೀತಿ ಶುರು ಆಗ್ಬಿಟ್ಟಿದೆ. ಸಿಯಾಲ್ಕೋಟ್ನಲ್ಲಿ ಸೈರನ್ ಸದ್ದಿಗೆ ಕಂಗೆಟ್ಟಂತಹ ಜನ, ಸೈರನ್ ಸದ್ದು ಕೇಳಿ ದಿಕ್ಕಾಪಾಲಾಗಿ ಜನ ಓಡಿದ್ದಾರೆ. ದೇವರ ಹೆಸರು ಹೇಳ್ಕೊಂಡು ಭಯದಿಂದ ಓಡಿರುವಂತಹ ಸ್ಥಳೀಯರು. ಸಿಯಾಲ್ಕೋಟ್ನಲ್ಲಿ ಸೈರನ್ ಸದ್ದು ಮೊಳಗಿದೆ. ಈ ಒಂದು ಸೈರನ್ ಸದ್ದಿಗೆ ಜನ ಕಂಗೆಟ್ಟು ಓಡಿದ್ದಾರೆ. Operation Sindoor 2.0ಗೆ ಭಾರತ ಸಜ್ಜಾಗಿದೆ ಅನ್ನುವಂತಹ ಆತಂಕ ಈಗ ಪಾಕಿಸ್ತಾನಕ್ಕೆ ಕಾಡ್ತಾ ಇದೆ ಅಂತ ಕಾಣಿಸ್ತಾ ಇದೆ. ಪಾಕಿಸ್ತಾನದಲ್ಲಿ ಮತ್ತೆ ಈಗ ಹೈ ಅಲರ್ಟ್ ಅನ್ನ ಘೋಷಿಸಲಾಗಿದೆ. ಒಂದು ಕಡೆಯಲ್ಲಿ ಪಾಕಿಸ್ತಾನ ಭಾರತ ಗಡಿಯಲ್ಲಿರುವಂತಹ ವಿಮಾನ ನಿಲ್ದಾಣಗಳನ್ನ ಬಂದ್ ಮಾಡುವಂತ ಕೆಲಸವನ್ನು ಮಾಡಿದೆ. ತುರ್ತು ಪರಿಸ್ಥಿತಿಯನ್ನ ಘೋಷಿಸುವಂತ ಕೆಲಸವನ್ನು ಮಾಡಿದೆ. ಶಾಲಾ ಕಾಲೇಜುಗಳನ್ನ ಬಂದ್ ಮಾಡುವಂತ ಕೆಲಸವನ್ನು ಮಾಡಿದೆ. ಇದೇ ವೇಳೆ ಗಡಿ ಭಾಗದಲ್ಲಿ ಸೈರನ್ ಮೊಳಗಿದೆ. ಈ ಒಂದು ಸೈರನ್ ಸದ್ದಿಗೆ ಜನ ದಿಕ್ಕಾಪಾಲಾಗಿ ಓಡಿದ್ದಾರೆ. ಭಾರತ ಯಾವಾಗ ಬೇಕಾದ್ರೂ ಪಾಕಿಸ್ತಾನದ ಮೇಲೆ ದಾಳಿಯನ್ನ ನಡೆಸುವಂತಹ ಸಾಧ್ಯತೆ ಇದೆ. ಈ ಒಂದು ಭೀತಿ ಹಿನ್ನೆಲೆಯಲ್ಲಿ ಪಾಕಿಸ್ತಾನ ಈಗ ಹೈ ಅಲರ್ಟ್ ನಲ್ಲಿ ಇರುವಂತದ್ದು. ಜನರಿಗೂ ಕೂಡ ಸಂದೇಶವನ್ನ ರವಾನಿಸ್ತಾ ಇದೆ. ಸೈರನ್ ಅನ್ನ ಮೊಳಗಿಸಿರುವಂತದ್ದು, ಬ್ಲಾಕ್ ಔಟ್ ಮಾಡಿದ್ದಾರೆ, ಲೈಟ್ ಅನ್ನ ಆಫ್ ಮಾಡಿ ಸೈರನ್ ಅನ್ನ ಮೊಳಗಿಸಿದ್ದಾರೆ. ಇದೇ ಸಂದರ್ಭದಲ್ಲೂ ಕೂಡ ಜನ ಗಾಬರಿಗೊಂಡಿದ್ದಾರೆ.